ಬಂಧುಗಳೇ ನಮಸ್ಕಾರ. ನಾವು ಇವತ್ತು KRS ಪಕ್ಷದಿಂದ, ನಾನು KRS ಪಕ್ಷದ ಜಿಲ್ಲಾಧ್ಯಕ್ಷ ಅಂತ ಹೇಳಿ ಇವತ್ತು ಇಂಡಿ ತಾಲೂಕಿನ ಮಿನಿ ವಿಧಾನಸೌಧದಲ್ಲಿ ಬಂದಿದ್ದೀವಿ. ಮೊನ್ನೆ ತಾನೇ ಒಂದೂವರೆ ತಿಂಗಳ ಹಿಂದೆ ನಾವು ಒಂದು ಲೈವ್ ಅನ್ನು ಕೂಡ ಮಾಡಿದ್ದೀವಿ. ಇಲ್ಲಿ ವಿಚಾರಪ್ಪ ಏನಂತಂದ್ರೆ ID ಕಾರ್ಡ್ಗಳನ್ನು ತಾವೆಲ್ಲರೂ ಧರಿಸಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತೇಳಿ ನಾವೇನಾದರೂ ಮನವಿ ಸಲ್ಲಿಸಿದ್ದೀವಿ ಸಬ್ ರಿಜಿಸ್ಟ್ರಾರ್ ಇವರಿಗೆ. ಸೊ ಹಾಗಾಗಿ ಇವತ್ತು ಅದೇ ರೀತಿ ಅವ್ರು ಏನಾದರೂ ಪಾಲನೆ ಮಾಡಿದಾರೋ ಇಲ್ಲೋ ಅನ್ನೋದು ನಮಗೆ ಲೈವ್ ಮುಖಾಂತರ ತೋರಿಸ್ಬೇಕು ಅಂತೇಳಿ ನಾವು ಇಲ್ಲಿ ಬಂದಿದ್ದೀವಿ. ಅದೇ ವಿಚಾರವಾಗಿ ಇವತ್ತು ನೋಡೋಣ ಅಲ್ಲಿ ಏನು ವಿಚಾರ ನಡೆದಿದೆ, ಅಲ್ಲಿ ಇರುವಂತಹ ಅಧಿಕಾರಿಗಳು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅನ್ನೋದು ತಮಗೆ ಲೈವ್ ಮುಖಾಂತರ ತೋರಿಸ್ತೀವಿ. ನಡಿ ಸೀದಾ ಹಂಗ ಅಲ್ಲಿ ಹೋಗು. ಉಮೇಶ್, ಆ ಕಡೆ ಹಿಡ್ಕೊಂಡು.
ಒಂದು ನಿಮಿಷ, ಯಾವ ಡಾಕ್ಯುಮೆಂಟ್ಸ್ ಕೊಡುದು? ಅಲ್ಲಿ ನೀವು ಕೈ ಹಚ್ಚೋದು ನಿಮ್ಮ ಜವಾಬ್ದಾರಿ ಅವರು. ಅಲ್ಲಿ ಯಾಕೆ ಕೈ ಹಚ್ಬೇಕು ನೀವು? ಅಲ್ಲಿ ಯಾಕೆ ಕೈ ಹಚ್ಬೇಕು? ಯಾರು ಅಲ್ಲಿ ನೀವು ಯಾಕೆ ಕೈ ಹಚ್ಬೇಕು? ಅಲ್ಲಿ ಹಾಂ, ಯಾರು ನೀವು ಯಾಕೆ ತೊಗೊಳೋರು? ನೀವು ಯಾರು ತೊಗೊಳೋರು? ಯಾರು ನೀವು ಯಾರು ತೊಗೊಳೋರು? ಐಡಿ ಯಾರು ಹಾಕಿಲ್ಲ.
ಇರ್ಲಿ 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 ಇರ್ಲಿ.
ಇಲ್ಲ ಇಲ್ಲ, ಅದೇ ಮೇಡಮ್ ಮೇಡಮ್ ಮೇಡಮ್, ಇಲ್ಲ, ಅವಶ್ಯಕತೆ ಇಲ್ಲ ಮೇಡಮ್, ಅವಶ್ಯಕತೆ ಇಲ್ಲ, ಪರ್ಮಿಷನ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಇಲ್ಲ ಇಲ್ಲ, ಪರ್ಮಿಷನ್ ಅವಶ್ಯಕತೆ ಇರಲ್ಲ. ವಿಡಿಯೋ ಮಾಡಕ್ ಪರ್ಮಿಷನ್
ಈಗ ನೀವು ಮೊನ್ನೆ ಕೊಟ್ಟರೆ ಎಷ್ಟನೇ ತಾರೀಕು ಕೊಟ್ಟರೆ? 3ನೇ ತಾರೀಕು. ಇನ್ನೊಂದು ಯಾರು ID card ಹಾಕಿಲ್ಲ.
ಯಾರು ಹಾಕಿಲ್ಲಪ್ಪ ID card? ಇವ್ರೇ ಉಪ್ಪಿನವ್ರೆ ಬರ್ರಿ. ಯಾರು ಹಾಕಿದ್ರಿ ID card? ID card ಯಾಕೆ ಹಾಕೊಂಡಿಲ್ಲ?
ಆವಾಗ ಹಾಕಿದ್ದಲ್ಲ.
ಆಯ್ತು, ಈಗ ಹಾಕೊಂಡಿಲ್ಲ.
ಇಲ್ಲ, ಈ ರೀತಿ ನೀವು ಎಷ್ಟು ಹೇಳಿದ್ರು ಇದೇ ರೀತಿ ಮಾಡ್ತೀರಿ ಅಂದ್ರೆ ಅದು ಸರಿ ಅನಿಸ್ತದೆ. ನಾವು ಹೇಳಿ ಹೇಳಿ ಸಾಕಾಗಿ ಹೋಗೈತಿ ನಿಮಗೆ.
ಯಾಕಂದ್ರೆ ಅಲ್ಲಿ ಯಾರು ನೋಡ್ತಾರ ಅನ್ನೋದು
ಸರ್, ಬೇಜವಾಬ್ದಾರಿ ಕೆಲಸ ಮಾಡಬೇಡಿ ದಯವಿಟ್ಟು. ನಿಮ್ಮ ಕಾಲು ಹಿಡಿಯೋದು ಕಾಲು ಹಿಡಿತೇವೆ, ಕೈ ಮುಗಿದ್ರೆ ಕೈ ಮುಗಿತೇವೆ. ಇಲ್ಲರಿ, ಬೇಜವಾಬ್ದಾರಿ ಕೆಲಸ ಮಾಡಬೇಡಿ ಒಟ್ಟೆ.
ನಿಮ್ಮ ಗೌರವ ಘನತೆಗೋಸ್ಕರ ಹೇಳುದು ಸರ್, ನಮ್ಮ ಸಲುವಾಗಿ ಅಲ್ಲ.
ಮೇಡಮ್, ನಿಮ್ಮಲ್ಲಿ ಒಂದು ಇದು 353 4 ಎಕರೆ 20 ಗುಂಟೆ. ಹಾಂ, ನಿಮ್ಮಲ್ಲಿ ಅದು ಯಾವ್ದು ಕೇಸ್ ಬಂದಿತ್ತು ಇದು ಲ್ಯಾಂಡ್
ಅದೇನು ಖರೀದಿ ಆಗಿಲ್ಲ ರೀ
ಖರೀದಿ ಇಲ್ಲ, ಆಗಿಲ್ಲ. ಅದು ಬಂದ ಏನದು ಕೇಳತ್ತೀವಿ.
ಸರ್. ಅನ್ನೆಸೆಸರಿ ಯಾಕೆ ಬಿಡಿದ್ರಿ? ಇದು ಏನ್
ಇಲ್ಲ ಇಲ್ಲ, ಏನು ಪ್ರಾಬ್ಲಮ್
ಇಲ್ಲ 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 ಇಲ್ಲ,
ಕೇಳಕತ್ತಾರಲ್ಲ?
ಏನಿಲ್ಲ, ಅದು ಏನು ಪ್ರಾಬ್ಲಮ್,
ಏನಿಲ್ಲ,
ಅಲ್ಲ, ಇದೇ ವಿಡಿಯೋವನ್ನು ಅಪ್ಲೋಡ್ ಮಾಡೋದು ಮತ್ತೆ ಬೇರೆ ಬೇರೆ ತೆಗ್ದು ಬರೀದು
ಏನು ಪ್ರಾಬ್ಲಮ್ ಇಲ್ಲ. ಇಲ್ಲ ಇಲ್ಲ, ಅಪ್ಲೋಡ್ ಇಲ್ಲ. ಅದು ನಾವು ಏನು ಸತ್ಯ ಏನಿತ್ತು ಸತ್ಯನೇ ಏನು ನೀವು ಸುಳ್ಳು
ಸತ್ಯಾಂಶ ಏನಿರುತ್ತೆ ಅದೇ ಹಾಕ್ತೀವಿ.
ಇಲ್ಲ, ಡೀಲ್
ಮಾಡಾಕತ್ತೀರಿ
ಇಲ್ಲ,
ಮುಗಿಸ್ತಾ ಇಲ್ಲ ಮೇಡಮ್.
ಇಲ್ಲ, ಇಲ್ಲ,
ಅದೇ ನಾ ಸುಳ್ಳು ಮಾಡಿದ್ರೆ ಹಾಕ್ಬೇಕು.
ಸುಮ್ ಕೊಡ್ರಿ.
ಏನು ಸತ್ಯ ನೀವು ಇಲ್ಲ, ಒಂದು ಸತ್ಯ ಏನು
ಅಂದ್ರೆ ನಮಗೂ ಒಂಥರ ಮಾತಾಡಕ್ಕೆ ಇದು ಅನ್ಸುತ್ತೆ.
ಏನೂ ಇಲ್ಲ, ಇದ್ದದನ್ನೇ ಹೇಳ್ರಿ ಮೇಡಮ್,
ಘಟನೆ ನಡೀತು ಅದು ಎಲ್ಲ ಬಿಟ್ಟಿದ್ದೇವೆ. ಹಾಂ,
ಏನಾಗೈತೆ ಹೇಳ್ರಿ, ಏನಾಗೈತೆ?
ಇದ್ದದನ್ನೇ ಹೇಳ್ರಿ. ನಿಮ್ಮ ಮೈ ಮ್ಯಾಗ ಏನೋ ಹಾಕೊಳ್ತೀವಿ.
ಯಾವ್ದು ಸರ್?
353 353 ಅದ.
ಎಲ್ಲೈತಿ
353.
ಇದು? ಏನಾಗೈತ್ರಿ?
ಇದು ಗೌರ್ಮೆಂಟ್ ಲ್ಯಾಂಡ್ ಅದ, ಆಲ್ರೆಡಿ ಅವರು ಖರೀದಿ ಕೊಟ್ಟಾರ, ಚಿತ್ರನ ಮಾಡ್ಲತ್ತಾರ.
ಹಾಂ,
ಆದ್ರೆ ಇದು 353 ನಿಮ್ಮಲ್ಲಿ ಬಂದದ ಅಂತ ಅದಕ್ಕೆ ಹೇಳತ್ತೀನಿ. ಬಂದರ್ನು ಇದು ನೀವು
ಒಂದು ನಿಮಿಷ. ಇದು ಒಂದೇ ಏನ್ರಿ?
ಒಂದೇ ಅದು ಇದು ಪುರಾಣ ಲಿಸ್ಟ್ ಅದ ರೀ, ಕೊಟ್ಟಿನಿ ಈಗಾಗಲೇ.
ಬೇರೆ ಯಾವ ಲಿಸ್ಟ್ ಕೊಡ್ತಾರೆ? ಕೊಡ್ರಿ
ಇದೇ ಇಲ್ಲೇ ಅದಾವ್ರಿ ಎಲ್ಲ,
ಇಲ್ಲೇ ಇಲ್ಲೇ ಅದ ನೋಡಿ.
ಪೂರ ಎಲ್ಲ ರೀ.
ಹಾ, ಈಗ ಸದ್ಯಕ್ಕೆ ಬಂದಿದ್ದು
ಪೂರ ಇಲ್ಲೇ ಅದಾವ್ರಿ, ಅದು ಪೂರಾ ಡೀಟೇಲ್ಸ್ ಇದೆ ಅದ.
ಜೆರಾಕ್ಸ್
ಜೆರಾಕ್ಸ್
ಯಾಕಂದ್ರೆ ಡೈಲಿ ಸಾವಿರ ಬರ್ತಾವ, ನಾವು ಯಾವ್ದತ್ತ ನೋಡಿ ನಮ್ಮ ಬುಕ್ ಒಳಗೆ ಬರ್ದ್ಬಿಡ್ತೀವಿ ನಾವು.
ಈ ಟೋಟಲ್ ಇದು ಬರ್ದು ಬಿಡ್ರಿ. ಈ ಟೋಟಲ್ ಎಷ್ಟು ಅವ್ರಿ?
ಇದು ಏನಾರ ಖರೀದಿ ಏನಾರ ಅಪ್ಲೈ ಆಗ್ಯದ ಚೆಕ್ ಮಾಡ್ತಾರೆ.
ನೀವು ಈ ಸರ್ವೆ ನಂಬರ್ ಇಷ್ಟೇ, ಈ
ಯಾ
ಆ ಸರ್ವೆ ನಂಬರ್ ಚೆಕ್ ಮಾಡ್ತಾರೆ.
ಸರ್ವೆ ನಂಬರ್ದ ಟೋಟಲ್ 214 ಎಕರೆ ಅವ್ರಿ ಗೌರ್ಮೆಂಟ್. ಇವು ಟೋಟಲ್ ಈಗ ಕಡಿಮೆ ಒಂದು 50 ಎಕರೆ ಮಾಡ್ಕೊಂಡ್ರಿ. ನೀವು ಬರ್ಬೇಕಂತ ಮುಂಚೆ ಮಾಡ್ಕೊಂಡ್ರೆ ಅದು ಏನು ಅದು ಕೇಸ್ ಅದು ನಡೆಸಿ ಅದು ಈಗ ಮಾಡಕತ್ತಾರ. ಒಂದು ಎರಡು ಲ್ಯಾಂಡ್ ಇರ್ಬೋದು ಮಾಡ್ಲತ್ತಾರೆ. ಅದು ಬರ್ತಂದ್ರೆ ನಿಮ್ಮ ಗಮನಕ್ಕೆ ಇದು ಇರ್ತದೆ, ನಾವು ಕೊಡಕತ್ತೀವಿ.
ಏ ಉಪ್ಪಿನ ಹಳ್ಳಿಯರ ಒಂದು ವೈಟ್ ಶೀಟ್ ಕೊಡ್ರಿ.
ಆದ್ರೆ ನಾಳೆ ನಿಮಗೆ ಸಮಸ್ಯೆ ಆಗ್ಬಾರ್ದು, ನಿಮಗೆ ಕೊಡಕತ್ತಿದ್ದು. ಒಂದು ವೇಳೆ ನೀವು ಮಾಡಿದ್ರೆ ನಿಮ್ದು ನೀವೇ ಅದು ಅನುಭವಿಸ್ಬೇಕು, ಹೊಣೆಗಾರರು.
ಒಬ್ಬ ಹಿಂದಿದ್ದವ್ರು ಹಿಂಗೆ ಮಾಡ್ತಿದ್ರೆ
ಜೆರಾಕ್ಸ್ ಕಾಪಿ ಒಂದು
ಜೆರಾಕ್ಸ್ ಇಲ್ಲ, ನೀವು ತಗೊಂಡ್ಬಿಡ್ರಿ.
ಜೆರಾಕ್ಸ್ ಇತ್ತಂದ್ರೆ ಇದು
ಸ್ಕ್ಯಾನರ್ ಹಾಂ, ಅಲ್ಲಿ ಐತಲ್ಲ.
ಏನು ಮೇಡಮ್, ಏನು ತೊಂದರೆ ತಗೋಬೇಡ್ರಿ ನೀವು.
ಸಮಸ್ಯೆ ಏನಾದ್ರು ಅಲ್ಲಿ ಪ್ರಿಂಟ್ ಔಟ್ ಐತೆ ನೋಡಿ, ಪ್ರಿಂಟ್ ಹಾಕೊಂಡ್ಬಿಟ್ರಿ.
ಹಾಂ, ಇದು ತಕ್ಕೋತೀನಿ ಹೇಳ್ರಿ ನಾನು. ಅದೇ ಮೊನ್ನೆನೇ ಹೇಳಿದ್ದೆ ಅಣ್ಣಾಗ್ರಿ.
ಯಾರು ಒಂದೇ ಇದು ಮ್ಯಾಕ್ ಕೊಟ್ಟಿದ್ದು
ಸೇಮ್ ಏನ್ರಿ?
ಸೇಮ್ ಐತಿ
ಸೇಮ್ ಅದ್ರಿ, ಎಲ್ಲ ಕಡೆ ಆಫೀಸರ್ಗಳು
ಇದು.
ಸೇಮ್ ಅದೇ, ಅದಕ್ಕೆ
ಅಧಿಕಾರಿ ಕೊಟ್ಟು
ಅಧಿಕಾರಿಗಳಿಗೆ ಬೇರೆ ಬೇರೆ ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ.
ಅಧಿಕಾರಿಗಳ ಹೆಸರು ಚೇಂಜ್ ಆಗುತ್ತೆ.
ಕೃಷ್ಣೇಗೌಡ ಅವರು
ನಮ್ಮ ಆಫೀಸಲ್ಲಿ
ಕೊಟ್ಟೆವು. ಇಲ್ಲಿ ತಹಸೀಲ್ದಾರ್ ಮತ್ತು ಇವರು ಕೊಟ್ಟೆವು, DC ಅವ್ರು ಕೊಟ್ಟೆವು.
AC ಅವರಿಗೂ
ನಾ ಈಗ ಫೋಟೋ ತೊಗೊಂಡಿನಿ ನಮ್ಮ ಸ್ಟೇ ಬುಕ್ ಒಳಗೆ ಎಂಟ್ರಿ ಮಾಡಬೇಕು ಗೌರ್ಮೆಂಟ್ ಲ್ಯಾಂಡ್.
ಎಂಟ್ರಿ ಮಾಡ್ತೀವಿ. ಇದು ಮಾಡಿ ಭಾಳ ದೊಡ್ಡ ಸಮಸ್ಯೆ ಇರ್ಬೋದು, ಆದ್ರೂ ಇದು ಮಾಡ್ತೀವಿ.
ಬಿಲ್ಸೋಣ.
ಯಾರು ಅವಕಾಶ ಕೊಟ್ಟಾರ್ರಿ ಟೈಪಿಂಗ್ ಮಾಡ್ಲಿಕ್ಕೆ? ಇಲ್ಲಿ ಯಾರು ಅವಕಾಶ ಕೊಟ್ರು ಪ್ರೈವೇಟ್ದವ್ರಿಗೆ? ಯಾರಿದ್ದಾರೆ ಇಲ್ಲಿ ಆಪರೇಟರ್ ನೀವ? ಇಲ್ಲಿ ಯಾರು ಅವಕಾಶ ಮಾಡಿಕೊಟ್ರು ನಿಮ್ಗೆ? ಇಲ್ಲ, MLA ಅಲ್ಲ, ಹೇಳೋದು ರಿಕ್ವೆಸ್ಟ್ ಅವಶ್ಯಕತೆ ಇಲ್ಲ.
ಇಲ್ಲಿ ಕೊಡಕ್ಕೆ ಅವಶ್ಯಕತೆ
ಇಲ್ಲಿ ಯಾರು ಅವಕಾಶ ಕೊಟ್ರು ನಿಮ್ಗೆ ಕೂಡ್ಲಿಕ್ಕೆ?
ಇಲ್ಲಿ
ಇಲ್ಲ, ಆಫೀಸ್ ಹೊರಗಡೆ ಇರ್ಬೇಕು ನೀವು, ಪ್ರೈವೇಟ್ದವರು ಒಳಗಡೆ ಬರಂಗಿಲ್ಲಲ್ಲ.
ಇಲ್ಲಿ ಒಳಗಡೆ ಬರಕ್ ನಿಮ್ಗೆ ಅಲೌಡ್ ಇಲ್ಲ. ಏನು ಒಳಗಡೆ ಬರಬಾರ್ದು, ಇದು ಒಳಗಡೆ ಮಾಡಬಾರ್ದು.
ಏನ್ರಿ ನಾಳೆ ಹಿಡ್ದಲ್ಲ, ಇವತ್ತೇ ತೆಗಿಬೇಕು ನೀವು. ಯಾರು ಹೇಳಿದಿಲ್ಲಿ ಕೂಡ್ಲಿಕ್ಕೆ ನಿಮಗೆ?
ರಿಕ್ವೆಸ್ಟ್ ನಾಳೆ.
ನಾಳೆಗೆ ಇವತ್ತು ಇರ್ತೀರಿ, ನಾಳೆಗೆ ತೆಗಿತೀರಿ.
ನಾಳೆಗೆ ಇವತ್ತೇ ತೆಗಿಬೇಕದು.
ಎಲ್ಲ ಹೋಗಿದ್ದಲ್ಲ.
ತಹಸೀಲ್ದಾರ್ ಅವರಿಗೆ
ಎಸಿ
ಹೇಳಿದ್ರೆ ಅವ್ರಿಗೆ ಒಂದು 2 ದಿನ ಇರ್ತೀವ್ರಿ ಅಂತ ಹೇಳಿವಿ.
ಏನಂದಾರ?
ಯಾಕಾಗಲ್ಲ ಶಹರ ಎಲ್ಲಾರೇ ಇದು ಮಾಡ್ತಾರೆ.
ಸುಮಾರು ದಿನಗಳಿಂದ ನಾನು ನೋಡ್ತಾ ಇದ್ದೀನಿ, ಇವತ್ತಿಲ್ಲ ನಾಳೆ ಇಲ್ಲ,
ಅದೇ ಅದೇ ಒಂದು
ನಾಳೆಗೆ ಇಲ್ಲಿ ಇರಬಾರ್ದು ಅಷ್ಟೇ.
ಹಾಂ ಬರ್ತೇನೆ ಇನ್ನೊಂದು.
ನಾಳೆ ಇರಬಾರ್ದು, ಪ್ರೈವೇಟ್ ವ್ಯಕ್ತಿಗಳಿಗೆ ಒಳಗಡೆ ಅವಕಾಶ ಇಲ್ಲ. ಆದ್ರೂ ಕೂಡ ಇಲ್ಲಿ ಪ್ರೈವೇಟ್ ವ್ಯಕ್ತಿಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಸರ್ಕಾರಿ ಕಚೇರಿಗಳಲ್ಲಿ ಪ್ರೈವೇಟ್ ವ್ಯಕ್ತಿಗಳನ್ನ ಇಟ್ಟುಕೊಂಡು ಕೆಲಸ ಮಾಡ್ತಾ ಇರುವಂತ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ಯಾಕಂದ್ರೆ ಇಲ್ಲಿ ಪ್ರೈವೇಟ್ ವ್ಯಕ್ತಿಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರಲ್ಲ ಇವರು. ಏನ್ ತಹಸೀಲ್ದಾರ್ ಅವರು ಏನ್ ಮಾಡ್ತಾ ಇದ್ದಾರೆ ಇಲ್ಲಿ? ನೋಡೋದಿಲ್ವಾ ಅವರು ಈ ಕಡೆ ಬಂದು ಈ ರೀತಿ ಇಲ್ಲಿ?
ಇವ್ರು ಪಗಾರ ಕೊಡೋದ್ರ ಮನೆಗೆ ಹೋಗಲ್ಲ, ಆಯ್ತು. ನಾವೇನು ಪ್ರೈವೇಟ್ದವ್ರು ಮಾಡ್ತೀವಿ.
ಇಲ್ಲ, ಪ್ರೈವೇಟ್ದವ್ರು ಇಲ್ಲಿ ಇಟ್ಕೊಂಡಿದ್ರೆ ಇವರಿಂದ ಏನ್ ಕೆಲಸ ಇಲ್ಲಿ?
ಸರ್, ID card ಹಾಕೋರಿ. ಏನು ಪದೇ ಪದೇ ಹೇಳಿ ನಮಗೆ ಸಾಕಾಗಿ ಹೋಗೈತಿ.
ನಾವು ಎಲ್ಲ ತಿಳಿದವರು,
ಅಲ್ರಿ, ಅದು ಕಾರಣ ಹೇಳ್ಬೇಕು, ಹೊಟ್ಟೆ ಹೇಳ್ಬೇಡ್ರಿ, ಹೊಟ್ಟೆ ಹೇಳ್ಬೇಡ್ರಿ, ಕಾರಣ ಹೊಟ್ಟೆ ಹೇಳ್ಬೇಡ್ರಿ, ಸಾಕಾಗಿ ಹೋಗ್ಯದ ನಮ್ಗೆ. ಅದು ಅಲ್ರಿ ನಿಮ್ಮ ಕೆಲಸ.
ಹಾಕೋಬೇಕು ನೀವೆಲ್ಲ ತಿಳಿದವರಾಗಿ, ನೀವೇ ಯಂಗ್ಸ್ಟರ್ ಆಗಿ ನೀವೇ ID card ಹಾಕೊಳ್ಳಿಲ್ಲ ಅಂದ್ರೆ ಹೇಗೆ?
ತಿಳಿದವ್ರಿಗೆ ಹೇಳಿ.
ನಿಮ್ಮ ಗೌರವ ಘನತೆಗೋಸ್ಕರ ಹೇಳೋದು ನಾವು.
ಇಲ್ಲ, ಮೊದಲು ಅಲ್ಲಿ ಎಸಿ ಆಫೀಸಲ್ಲಿ ಇದೆ ಸರ್ ನಾವು.
ಇಲ್ಲ, ಒಪ್ಕೊಳ್ಳೋಣ, ತಾವು ಎಲ್ಲ ಯಂಗ್ಸ್ಟರ್ಗಳು, ಬೆಳೆಯುವಂಥವ್ರು, ನೀವೇ ಹಿಂಗಿದ್ರೆ ಹೆಂಗೆ? ಹಾಕೋಬೇಕು.
961199.
ಸರ್ಕಾರಿ ಅಧಿಕಾರಿಗಳಿಗೆ ID card ಹಾಕೊಳ್ಳೋದಂದ್ರೆ ಒಂದಿಷ್ಟು ಮುಜುಗುರ.
ಲಂಚ ತಗೊಳಕ ಏನು ID card ಹಾಕೊಳ್ಳೋದೇ ಮರ್ತು ಬಿಟ್ರೇನೆ?
ತಂದೆ
ಅಲ್ಲ, ಪ್ರತಿ ಪ್ರತಿ ಸಲ ನಿಮ್ಗೆ ಹೇಳೋದು ಅದು ನಮಗೂ ಸರಿ ಅನ್ಸಲ್ಲ. ಅಲ್ಲ, ಏನು ಹೇಳೋದು ನಿಮಗೆ ಸಾಕಾಗಿದೆ.
ಹೇಳೋದು ಆಯ್ತು, ಹಾಕೊಂಡ್ರೆ ಅಷ್ಟೇ. ಆಯ್ತು, thank you. ಹಾಕೊಳ್ಳಿ ಸರ್.
ಸರಿ.
ಇಲ್ಲಿ ಹಾಕೊಂಡಿದ್ದಾರೆ ಸುಮಾರು ಜನ ID ಕಾರ್ಡ್ಗಳನ್ನು ಧರಿಸ್ಕೊಂಡಿದ್ದಾರೆ. ಒಳ್ಳೇದು, ಖುಷಿ ಆಯಿತು.
ಹಾಕೊಂಡಿದ್ದಾರೆ ಸರ್, ಖುಷಿ ಆಯ್ತು ನಿಮಗೆ.
ಹಾಂ, ನೀವು ID card ಧರಿಸಿದ್ರಲ್ಲ, ಖುಷಿ ಆಯಿತು. ಸಿಕ್ಕಾಗ ಅಂತೂ ಗೊತ್ತಾಗತ್ತೆ, ಇಲ್ಲ ಅಂದರೆ ಇವ್ರು ಯಾರು ಕೂತಿದಾರಪ್ಪ ಅನ್ನೋದು ಗೊತ್ತಾಗಲ್ಲ.
ಮೇಡಮ್, ID card ಹಾಕೊಳ್ಳಿ.
ಹಾಗಾಗಿ ತಮ್ಮ ಗೌರವ ಘನತೆಗೋಸ್ಕರ ನಾವು ಹೇಳೋದು.
ಈಗ ಜಾಯ್ನ್ ಆಗ್ಯಾರ ಸರ್, ಈಗ ಜಾಯ್ನ್ ಆಗ್ಯಾರ ಸರ್.
ಹಾಂ, ಈಗ ಏನಾಗಿದೆ?
ಹಾಂ ಸರ್, ಈಗ ಜಾಯ್ನ್ ಆಗ್ಯಾರ ಸರ್.
ಓಕೆ, ID card ಮಾಡಲಿಕ್ಕೆ ಒಂದಿಷ್ಟು ಹೇಳಿ, ಸರಿಗೆ ಹೇಳಿ, ಒಂದಿಷ್ಟು ಬೇಗನೆ ಮಾಡಬೇಕು.
ಇನ್ನು ಮುಂದೆ ಅದು ID card ಮಾಡಿ. ಯಾಕಂದ್ರೆ ಈಗ ಮನೆ ಕೊಟ್ಟು ಕೊಟ್ಟು ಸಾಕಾಗಿದೆ.
ಯಾಕಂದ್ರೆ ಯಾರು ಕೂತಿದ್ದಾರೆ ಅಂತ ಗೊತ್ತಾಗಲ್ಲ.
ಬರ
ಏನು ಕೆಲವೊಂದು ಈಗ ಹಾಕಿದ್ದಿಲ್ಲ, ಮನೆ ಕೊಟ್ಟರು ಹಾಕಲ್ಲ ಅವರು, ದುಡ್ಡು ಮಾತ್ರ ಬೇಕು.
ಹಾಂ ಸರ್, ಮನೆ ಕೊಟ್ಟಾರ ಸರ್.
ಆದ್ರೆ ID card ಹಾಕಕ್ಕೆ ಅವ್ರಿಗೆ ಬೇಡ.
ಸರ್, ಸೇವ್ ಮಾಡ್ಕೊಂಡು
ಈಗ ನೋಡ್ರಿ, ID card ಹಾಕೊಂಡು ನೀವು ಒಂದು ಆಫೀಸರ್ ಕಾಣಿಸ್ತೀರಿ.
ನಿಮ್ಮ ಗೌರವ ಘನತೆಗೋಸ್ಕರ ಹೇಳೋದು ನಾವು.
ನಾವು ಹಂಗೆ ನೀವು ಆಫೀಸರ್.
ನಮ್ಮ ಗೌರವ ಘನತೆ ಅದರಿಂದ ಸಿಗೋದಿಲ್ಲ, ಹೌದಲ್ವಾ?
ಇಲ್ಲ ಬರಲ್ಲ ಸರ್. ಈಗ ಹೊಸ ಬಂದ
ಹಾಂ, ಆಯಿತು
ಬರ ಸರ್.
ಸರ್ ನಮಸ್ಕಾರ.
ಸರ್, ತಾವು ಯಾರು ಗೊತ್ತಾಗ್ಲಿಲ್ಲ. ನೀವು ಆ ಕುರ್ಚಿ ಮೇಲೆ ಕೂತಿದ್ದೀರಿ, ಒಪ್ಕೊಳ್ಳೋಣ. ತಾವು ಯಾರು ಅನ್ನೋದು ನಮ್ಗೆ ಗೊತ್ತಿಲ್ಲ. ಗ್ರೇಡ್ 2 ತಹಸೀಲ್ದಾರ್ ಅವರೇ, ತಮಗೇನಾದ್ರೂ ID card ಇಲ್ವಾ?
ನಾ ಹೊಸದಾಗಿ ಬಂದೀನಿ, ಅದಕ್ಕೆ ನಾ ಒಂದು ತಿಂಗಳಾಯ್ತು ಮಾಡಿಸ್ಬೇಕು.
ಎಷ್ಟು ದಿನ ಆಯ್ತು ನೀವು ಬಂದು? ತಿಂಗಳಾದ್ರೂ ಯಾಕೆ ID card ಮಾಡಿಸ್ಕೊಂಡಿಲ್ಲ ಇನ್ನು?
ಮಾಡಿಸ್ಬೇಕು.
ಯಾವಾಗ ಮಾಡಿಸ್ಕೋತೀರಿ?
ಮಾಡಿಸ್ಬೇಕು, ಮಾಡಿಸ್ಬೇಕು.
ಅಲ್ಲ, ಯಾವಾಗ ಅಂದ್ರೆ ಯಾರು ಕೇಳಲ್ಲ ಅಂತ ಹೇಳಿ ಏನಾದ್ರು?
ಒಂದು 2 ದಿವಸ ಮಾಡಿಸ್ಬೇಕು. ಹಂಗೇನಿಲ್ಲ, 2-3 ದಿವಸ ಮಾಡಿಸ್ಬೇಕು.
ಅಂದ್ರೆ ಎಷ್ಟು ದಿನದಲ್ಲಿ ನೀವು ಮಾಡ್ತೀರೋ ನಮ್ಗೆ ತಿಳಿಸಿ. ನಾವು ಲೈವ್ ರಾಜ್ಯದ ಜನತೆ ಕೂಡ ನೋಡ್ತಾ ಇದ್ದಾರೆ ಇವತ್ತು.
ಮಾಡಿಸ್ತೀನಿ, ಒಂದು 4-5 ದಿವಸದಲ್ಲಿ ಮಾಡಿಸ್ತೀನಿ.
4-5 ದಿನದಲ್ಲಿ ನೀವು ಮಾಡಿಸ್ಕೊಂಡು ಹಾಕೋತೀರಾ? ಒಳ್ಳೆ ವಿಚಾರ, ಅಷ್ಟು ಮಾಡಿ. ಹೊಸದಾಗಿ ಬಂದಿರೋದ್ರಿಂದ ತಮಗೆ ನಾವು ಜಾಸ್ತಿ ಹೇಳೋದೇನಿಲ್ಲ. ನೀವು 3-4 ದಿನಗಳಲ್ಲಿ ID ಕಾರ್ಡನ್ನು ಹಾಕೊಂಡೇ ಬರಬೇಕು, ಯಾಕಂದ್ರೆ ನಿಮ್ಮ ಗೌರವ ಘನತೆಗೋಸ್ಕರ.
ಏನು ಒಂದು ಸಾಮಾನ್ಯ ಮನುಷ್ಯ ಕಾಣಿಸ್ತೀರಿ. ಒಂದು ತಹಶೀಲ್ದಾರ್, ಗ್ರೇಡ್ 2 ತಹಶೀಲ್ದಾರ್ ಕಾಣಿಸಲ್ಲ.
ಈಗ ನೋಡಿ ಸರ್, ನಾವು ಬಂದ ಕೂಡಲೇ ತಾವು ಯಾರು ಸರ್ ಅಂತ ಕೇಳ್ತೀವಿ, ನಮಗೆ ಗೊತ್ತಿರಲ್ಲ. ನೀವು ID card ನಾಮಫಲಕಗಳನ್ನು ಇಟ್ಕೊಂಡ್ರೆ ಹಾ ಸರ್ ಕೂತಿದ್ದಾರೆ, ನಿಮ್ಮ ಗೌರವ ಸಿಗುತ್ತೆ,
ದಯವಿಟ್ಟು ಮುಂದಿನ ಇದು ಮಾಡಿ.
ಮಾಡಿಸ್ತೀನಿ.
ಹೌದಲ್ಲ? ದಯವಿಟ್ಟು ಮಾಡಿ ಸರ್. ಮೇಲ್ಗಡೆ ಹೋಗ್ಬೇಕಾ?
ಮೇಲೆ
ಮೇಲ್ಗಡೆ ಅಂತೂ ಹೇಳ್ಬಾರ್ದು ರೈತರಿಗೆ ಒಂದಿಷ್ಟು ಏನಂದ್ರೆ ಇವತ್ತು ಬಾ, ನಾಳೆ ಬಾ, ನಾಡಿದ್ದು ಬಾ ಅಂತ ಹೇಳಿ ಕಾಲಿಂದೆಲ್ಲ ಸೌಂದ್ ಹೋಗಿರ್ಬೇಕು ಆ ರೈತರಿಗೆ. ಯಾಕಂದ್ರೆ ಅವ್ರಿಗೆ ಏನೋ ಅನುಭವನೇ ಇರೋದಿಲ್ಲ ಇಲ್ಲಿ. ಆ ರೀತಿ ಇಲ್ಲಿ ಸರ್ವರ್ ಆಫೀಸ್ ಮೇಲ್ಗಡೆ ಇದೆಯಲ್ಲ ಅದು. ಅಂದ್ರೆ ರೈತರಿಗೆ ಯಾವುದೇ ತರಹದ ಇಲ್ಲಿ ಸವಲತ್ತುಗಳು ಸಿಗೋದಿಲ್ಲ. ಮತ್ತೆ ಇವತ್ತು ಅರ್ಜಿ ಕೊಟ್ರೆ ಅವರಿಗೆ ತಿಂಗಳಾನ್ಗಟ್ಲೆ ಕಾಡೋದು, ಏ ನಾಳೆ ಬಾಪ ನಿಮ್ದೇನೂ ಬಂದಿಲ್ಲ ಪಾಳೆ, ನಾಡಿದ್ದು ಬಾ ನಾಡ್ದು ಬಾ ಅನ್ಕೊಂಡ್ ಅನ್ಕೊಂಡ್ ಅವರು ಆರಾರು ತಿಂಗಳಗಟ್ಲೆ ಓಡಾಡಿ ಓಡಾಡಿ ಸಾಯ್ಬೇಕು. ಈ ರೀತಿ ಈ ಆಫೀಸಲ್ಲಿ ನಡೀತಾ ಇದೆ. ಅಂದ್ರೆ ಪ್ರತಿದಿನ ಕೂಡ ನಮಗೆ ಕರೆಯನ್ನು ಬರ್ತಾ ಇರುತ್ತೆ. ಹಾಗಾಗಿ ಇವತ್ತು ಇಲ್ಲಿಯೂ ಕೂಡ ನಾವು ಒಂದಿಷ್ಟು ವಿಸಿಟ್ ಮಾಡಬೇಕು. ಇಲ್ಲಿ ಇರುವಂತಹ ಅಧಿಕಾರಿಗಳು ಯಾವ ರೀತಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದು ತಮಗೂ ಕೂಡ ಲೈವ್ ಮುಖಾಂತರ ನಾವು ತಿಳಿಸ್ಬೇಕಂದು ಇವತ್ತು ಇಲ್ಲಿ ಬಂದಿದ್ದೀವಿ.
ಆಯ್ತು ಆಯ್ತು, ಅದೇ ಎಲ್ಲಿದ್ರಿ ಅದಕ್ಕೆ ಕೇಳಿದ್ರು ಲೇಟ್ ಆಯ್ತು.
ಸರ್, ತಾವು ಯಾರು? ತಾವು ಯಾರು? ವೀರೇಶ್. ನೀವೇನಿದ್ದೀರಿ ಇಲ್ಲಿ? ಅಧಿಕಾರಿ. ನಿಮ್ಗೆ ID card ಇಲ್ವಾ? ಮತ್ತೆ ಯಾಕೆ ಹಾಕೊಂಡಿಲ್ಲ ನೀವು? ನಾಚಿಕೆ ಬರತ್ತಾ ನಿಮ್ಗೆ ಹಾಕೊಳ್ಳಿಕ್ಕೆ?
ಹಾಂ, ಆಯ್ತು ಆಯ್ತು, ಬರ್ರಿ.
ಸಂಬಳ ಮಾತ್ರ ಬೇಕು, ID card ಹಾಕೊಳ್ಳಿಕ್ಕೆ ನಾಚಿಕೆ ಬರುತ್ತೆ. ಎಷ್ಟು ಸಾರಿ ಹೇಳಿದೀನಿ ತಮಗೆ ನಾನು?
ಸರ್, ನಿಮಗೆ ಲೆಟರ್ ಕೊಟ್ಟು ಕೊಟ್ಟು ಸಾಕಾಗಿದೆ. ನೀವು ಮಾನ ಮರ್ಯಾದೆ ಏನೂ ಇಲ್ಲ ನೀವು ಯಾರಿಗೂ. ನೀವು
ಇಲ್ಲಿ ಎಷ್ಟು ಜನ ಇದ್ದಾರೆ ಅಧಿಕಾರಿಗಳು? ಇಲ್ಲಿ ಒಳಗಡೆ ಯಾರ್ಯಾರಿದ್ದಾರೆ? ಅವ್ರು ಯಾರು?
ಪಿನ್ ಬಂದ್ ಪಿನ್ ಸರ್.
ಅವ್ರಿಗೆ ಏನೋ ID card ಇರಲ್ಲ,
ಅದ ಸರ್.
ಯಾಕೆ ಹಾಕೊಳತ್ತಲ್ಲ?
ಮತ್ತೆ ಯಾಕೆ ಹಾಕೊಂಡಿಲ್ಲ ಅವರು? ತಾವೇನ್ ಮಾಡ್ತೀರಿ ಇಲ್ಲಿ?
Wicket keeper sir.
ಮತ್ತೆ ನೀವು ಹೇಳ್ಬೇಕಲ್ಲ.
ಹೇಳಿ ಸರ್. ಆನಂದ ID card.
ಏನು ನೀವ್ಯಾಕೆ ಬರ್ತೀರಿ ಮತ್ತೆ ಇಲ್ಲಿ? ಬಿಟ್ಟು ಬರ್ತೀರ ಅಂದ್ರೆ ನೀವ್ಯಾಕೆ ಬರ್ತೀರಿ ಇಲ್ಲಿ?
ಆ ದಾಖಲೆನೇ ಮುಟ್ಟಿಸ್ಕೊಡಲ್ಲ ನಾವು.
ಸಂಬಳ ಬೇಕು
ನೆಕ್ಸ್ಟ್ ಟೈಮ್ ನಾವು ಇಲ್ಲಿ ಬಂದ್ರೆ ID card ಇರ್ಲಿಲ್ಲ ಅಂದ್ರೆ ಒಳಗಡೆಯಿಂದ ಹೊರಗಡೆ ಹಾಕ್ತೇವೆ ನೋಡಿ ಸರ್ ನಾವು.
ನಿಮಗೆ, ಮಾನ ಮರ್ಯಾದೆ ಏನೂ ಇಲ್ಲ.
ಯಾಕಂದ್ರೆ ಇಲ್ಲಿ ಯಾರು ಅನ್ನೋದು ಅಧಿಕಾರಿಗಳು ಗೊತ್ತಾಗಲ್ಲ.
ಈಗ ಸಾಕು ಸಾಕಂಗಾಗಿತ್ತು ನಿಮ್ಗೆ ಹೇಳಿ ಹೇಳಿ. ಎಷ್ಟು ಹೇಳಿದ್ರು ನಿಮ್ಮ ಇದನ್ನೇ ಇಲ್ಲ, ಘನತೆ ಗೌರವ ಏನೂ ಇಲ್ಲ ನಿಮಗೆ.
ಹೇಳಿದೇವು ನಾವು, ಗೌರವದಿಂದ ಹೇಳಿದೇವೆ, ID card ಹಾಕೊಳ್ರಿ ಸರ್, ID card ಹಾಕೊಳ್ರಿ ಹಾಕೊಳ್ರಿ.
ಸರ್ಕಾರ ಸುತ್ತಿಲ್ಲ ಕೊಟ್ಟರು ನಿಮಗೆ ಇದನ್ನೇ ಇಲ್ಲ, ಮಾನ ಮರ್ಯಾದೆನೇ ಇಟ್ಕೊಂಡು ನೀವು.
ಎಷ್ಟು ಸರಿ ಹೇಳಿದೇವು ಸರ್ ನಾವು, ಹಾಕೊಳ್ರಿ, ಇನ್ಮೇಲಾದ್ರೂ ಬದಲಾವಣೆ ಆಗ್ರಿ ನಡ್ರಿ.
ಆಯ್ತು ಆಯ್ತು.
ಮತ್ತೆ ಕೆಲವೊಂದು ರೈತರಿಗೆ ಒಂದಿಷ್ಟು ಕಾಡುವ ವಿಚಾರಗಳು ಅದಾವ, ಬಹಳಷ್ಟು ಫೋನ್ಗಳು ಕರೆಗಳು ಬಂದವು ನಮಗ.
ದಯವಿಟ್ಟು ಒಂದೆರಡು ಚೇಂಜ್ ಮಾಡಿಸ್ರಿ. ಭಾಳಷ್ಟು ಫೋನ್ ಬರಾಕತ್ತೆ ನೋಡ್ರಿ ಅದು.
ಅದನ್ನ ಮಾತ್ರ ಮಾಡಬೇಡ್ರಿ.
ಸರ ವೀರೇಶ್ ಸರ,
ದುಡ್ಡು ಕೊಟ್ರೆ ಜಲ್ದಿ ಆಗ್ತದ್ರಿ ಸರ್. ಅಲ್ಲಿ ದುಡ್ಡು ಕೊಡದೆ ಇದ್ರೆ ಒಂದೊಂದು ತಿಂಗಳಗಟ್ಲೆ ರೈತರಿಗೆ ಕಾಡ್ತೀರಂತ ಯಾಕೆ?
ಸ್ಪೀಡ್ ಆಗ್ಬೇಕ್ರಿ. ರೈತರದು ಸಮಸ್ಯೆ ನನಗೆ ಭಾಳ ಬಂದೈತ್ರಿ.
ಇಲ್ಲಿರುವಂತ ರೈತರು ಯಾರ್ಯಾರು ಇದ್ರಿ?
ಹಲವಾರು ನನ್ನ ನಂಬರೇ ಕಾಂಟ್ಯಾಕ್ಟ್ ಭಾಳ ಐತ್ರಿ ರೈತರದ್ದು ಇಲ್ಲಿ ತಾಲೂಕದಾಗ. ಅಂದ್ರೆ ತಾಲೂಕದ
ಮಾಡಬೇಡಿ ಸರ್, ದಯವಿಟ್ಟು ತಮ್ಮ ಕೈ ಮುಗಿತೇವು, ಒಳ್ಳೇದ್ ಮಾಡ್ರಿ, ರೈತರಿಗೆ ಮಾತ್ರ ಅನುಕೂಲ ಮಾಡ್ರಿ.
ಅನುಕೂಲ ಮಾಡ್ರಿ ಸರ್ ದಯವಿಟ್ಟು. ನನ್ನ ಕೆಲಸ ಏನು ಮಾಡಿದ್ರಿ ಏನು?
ಇಲ್ಲ
ಇಲ್ಲಿ ಎಷ್ಟು ಜನ ಅಧಿಕಾರಿಗಳು ಯಾರ್ಯಾರು ಇದ್ದಾರೆ ಮೇಡಮ್? ನೀವು ಒಬ್ರೇನಾ? ಇವ್ರು ಯಾರು?
ಇವರು
Sir okay, ID card ಧರಿಸಿದ್ದೀರಿ, ಒಳ್ಳೇದಾಗ್ಲಿ.
ಹೌದು,
ಅವರು ಅಸಿಸ್ಟೆಂಟ್.
ಅವ್ರಿಗೆ ID card ಇಲ್ವಾ? ಇದೇನಾ? ಓಕೆ, Thank you.
ಹೊರಗಡೆ ಬೇಡ.
ಮಾಡ್ರಿ, ಮತ್ತೆ ರೈತರಿಗೆ ಕಾಡಕ್ಕೆ ಹೋಗ್ಬೇಡ್ರಿ, ಏನೇ ಕೆಲಸ ಇದ್ರು ಮಾಡಿಕೊಡ್ರಿ. ಓಕೆ, thank you, ಒಳ್ಳೇದಾಗ್ಲಿ.
ಇಲ್ಲಿ ಒಂದೇ
ಆ ನವೀನ್ ಅಂತ ಅದಾರ ಸರ್, ಅವರು ಒಟ್ಟ ಕೆಲಸ ಮಾಡ್ತಾ ಇಲ್ಲ ರೈತರಿಗೆ. ಅವ್ರ ಲಾಗಿನ್ ಅವ್ರ ರೊಕ್ಕ ಹೋಗ್ತಾರೆ.
ಆಯ್ತು. ಜನರ ವಿಚಾರದಲ್ಲಿ ಇರುವಂತಹ ಇವರನ್ನ ನಂಬಿಕೊಂಡು ಇವರಿಗೆ ಅರ್ಜಿ ಸಲ್ಲಿಸಿದ್ರು. ತಿಂಗಳಾನ್ಗಟ್ಲೆ ಇವರು ಕೆಲಸ ಮಾಡ್ದೇನೆ ದಿನಂಪ್ರತಿಯಾಗಿ ಅವ್ರು ಓಡಾಡಬೇಕು ಅನ್ನೋ ವಿಚಾರವನ್ನು ಇಟ್ಕೊಂಡು ಇವತ್ತು ಅಧಿಕಾರಿಗಳು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾಲಾಯಕರು ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಮೇಲಧಿಕಾರಿಗಳು ಇಲ್ಲಿ? ಇಲ್ಲಿ ಇರುವಂತಹ ವಿಚಾರಗಳು ತಾವೆಲ್ಲ ನೋಡಿದ್ದೀರಿ ಬಂಧುಗಳೇ. ಹಾಗಾಗಿ ಇಲ್ಲಿ ಕೆಲವರು ಐಡಿಗಳನ್ನು ಈಗ ಧರಿಸಿದ್ದೀರಿ ತಾವು, ಮಾಡಬಾರ್ದು ಈ ರೀತಿ ಧರಿಸ್ಬೇಕು. ತಾವ್ಯಾರು ಸರ್?
ಸರ್, ಔಟ್ಸೋರ್ಸ್ ಅದನ್ರಿ ನಾವು.
ಹಾ, ತಮಗೇನ ಐಡಿ ಕಾರ್ಡ್ ಇರಲ್ಲ?
ಇಲ್ಲ ಸರ್, ಸ್ಕ್ಯಾನಿಂಗ್ ಮಾಡೋ ಸಂಬಂಧ.
ಅವ್ರ ಸರ್ ಅಂದ್ರೆ ಹೊರಗಿನವ್ರು ಬಂದು ನಿಲ್ಲಿ ಕೂಡಿಸಿದ್ದೀರಿ.
ಹೊರಗಿನವ್ರು ಅಂದ್ರೆ ನಾವು ಈಗ ಸ್ವಲ್ಪ ಆಧಾರ್ ಬಂದು ರಿಜಿಸ್ಟ್ರೇಷನ್ ಕರ್ಕೊಂಡು ಅದ್ರ ಸಲುವಾಗಿ ನಾವು ಹೊರಗಿನ ಕರ್ಕೊಂಡು ಕೆಲಸ ಮಾಡಿಸ್ತೇವೆ.
ಇಲ್ಲ, ಈ ರೀತಿ ಇಲ್ಲಲ್ಲ ಮಾಡೋದು, ಹೊರಗಿನವ್ರಿಗೆ ಕೂಡಿಸ್ಕೊಂಡು ಮಾಡೋದು ಇರಲ್ಲ.
ಹಾಂ, ಅಂದ್ರೆ ಆಧಾರ್ ನಾವು ಸ್ವಲ್ಪ ಈಗ ಅದು ಭಾಳ ನೀಡ್ ಅರ್ಜೆಂಟ್ ಇದೆ ಸರ್.
ಏನೇ ಇರಲಿ ಆ ಹೊರಗಿನವ್ರಿಗೆ ಕೂತ್ ಮಾಡ್ಕೊಳ್ಳುವಂತ
ಹಾಂ,
ನೇಮಕ ಮಾಡ್ಕೊಳಕ್ಕೆ ಅವ್ರಿಗೆ ಒಂದು ಪ್ರೊಸೆಸ್ ಅದ.
ಕೆಲಸದ ನಿಯಮ ಇದೇನಾ?
ಒಂದು ಪ್ರೊಸೀಜರ್ ಇರ್ತದೆ ನೋಡಿ
ಸುಮ್ ಸುಮ್ಮನೆ ಯಾರಿಗಾರೆ ಕೂಡಿಸಿ ಏನೋ ಆಯ್ತು ಅಂದ್ರೆ ಯಾರು ಜವಾಬ್ದಾರಿ ಅದ್ರದ್ದು? ಏನೋ ಆಯ್ತಂದ್ರೆ ಜವಾಬ್ದಾರಿ ಯಾರು?
ಸರ್. ಒಂದು ಪ್ರೊಸೀಜರ್ ಇರ್ತದೆ. ಹೊರಗಿನವ್ರು ತೊಗೊಂಡ್ರೆ ತಹಸೀಲ್ದಾರ್ ಏನು ಆದೇಶ ಕೊಟ್ಟರು, ಏನು ಎ ಸಿ ಅವ್ರ
ತೊಂದರೆ ಆಯ್ತು, ಮೂರು ಕಡೆ ಲಾಗಿನ್
ಅವ್ರದ್ದು ಏನಾದರೂ ಅನುಮತಿ ಪಡ್ಕೊಂಡಿದ್ದೀರಿ?
ಆದೇಶ ಕೊಟ್ಟರು ಇಲ್ಲ ಮಾಡ್ಲತ್ತೀರಿ ಒಳ್ಳೇದು, ಕೆಲಸ ಮಾಡ್ಲತ್ತೀರಿ ಒಳ್ಳೇದು, ಆದ್ರೆ ಆದೇಶ ತೊಗೊಂಡ್ರಿ
ಹಾಂ,
ತಹಸೀಲ್ದಾರ್ ಅವ್ರದ್ದು ಏನಾದರೂ ಅನುಮತಿ
ನೀವು,
ತಹಸೀಲ್ದಾರ್ ಅಂದ್ರೆ ನಮಗೆ ADLR ಅವರಿಂದ.
ಪಡ್ಕೊಂಡಿರಿ? ADL ಅವ್ರ ಕಡೆಯಿಂದ ಅನುಮತಿ ಪಡ್ಕೊಂಡಿರಿ?
ಆದೇಶ ತೊಗೊಂಡ್ರಿ, ಅನುಮತಿ ಇದ್ರೆ ಕೊಡ್ರಿ.
ಆದೇಶ ತೋರಿಸ್ಬೇಕು.
ಅದೇ ಸರ್, ಸೂಪರ್ವೈಸರ್ ಸರ್ ಬರ್ತಾರೆ ಅಲ್ಲಿ ಸ್ಪಾಟ್ ಹೋಗಿದ್ದಾರೆ, ಬರ್ತೀವಿ
ಯಾವಾಗ ಬರ್ತಾರ್ರಿ? ಯಾರು ಅವ್ರನ್ನ ಫೋನ್ ಹಚ್ಚಿ ಕೊಡ್ರಿ. ಇವ್ರ ಆದೇಶನ ಅವ್ರು ಕೊಡ್ಬೇಕಲ್ಲ, ಅವ್ರ ಕೈಯಲ್ಲಿ ಕೊಡ್ಬೇಕು. ಅವ್ರಿಗೆ ಏನಾದ್ರು ಆದ್ರೆ ಅವ್ರ ಮೇಲೆ ನಾವು ಕೇಸ್ ಮಾಡ್ತೀವಿ. ಏನ್ ಮಾಡ್ತೀರಿ ಬ್ರದರ್? ನೀವು ಹಂಗೆ ಬರೋದಿರಲ್ಲ, ಆದೇಶ ತಗೊಂಡು ಬರಬೇಕು. ಇದಕ್ಕೆ ನೀವೇ ಜವಾಬ್ದಾರಿ ಆಗ್ತೀರಿ. ಬಂದ್ ಕೂತಿದ್ದೀರಿ ನೀವು. ಹಾ, ಸುಮ್ಮನೆ ಹೊರಗಿನವ್ರಿಗೆ ಬಂದು ಕೂಡಿಸಿ ಕೆಲಸ ಮಾಡಿಸ್ಕೊಳ್ಳೋದಂದ್ರೆ ಅನುಮತಿ ಇಲ್ದೇನೆ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ?
ಸರ್. ಸರ್, ಹಲೋ ಸರ್, ಇಲ್ಲಿ ಇವರು KRSನವ್ರು ಮಾತಾಡ್ತಾರೆ ಸರ್.
ಅದನ್ನು ಸರ್ಕಾರಿ ಎಲ್ಲ ವೆಬ್ಸೈಟ್ಗಳು ಇರ್ತವೆ, ಲಾಗಿನ್ ಕೊಟ್ಬಿಡ್ತಾರೆ ಇವರಿಗೆ. ಮಾತಾಡಿ
ಮತ್ತೆ ಮತ್ತೆ
ಸರ್. ನಮಸ್ತೆ. ಹಾ ಸರ್, ನಾನು ಅಶೋಕ್ ಜಾಧವ್ ಅಂತ ಹೇಳ್ರಿ, KRS ಪಕ್ಷದ ಜಿಲ್ಲಾಧ್ಯಕ್ಷ ಅಶೋಕ್ ಜಾಧವ್ ಅಂತ ಹೇಳಿ. ಹಾ, ಇವ್ರು ಯಾರು ಹೆಸರು ಏನೊಂದು? ಹಾ, ಅಸ್ಲಾಂ ಅವರಿಗೆ ಇಲ್ಲಿ ಅನುಮತಿ ಯಾರು ಕೊಟ್ಟಿದ್ದಾರೆ ಸಿಸ್ಟಮ್ ಮುಂದೆ ಕೂಡ್ಲಿಕ್ಕೆ? ಇಲ್ಲ, ಬರೋದಲ್ಲ, ನೀವು ಅನುಮತಿ ಕೊಡ್ದೇನೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ ಸರ್ಕಾರಿ ವೆಬ್ಸೈಟ್ ಅಲ್ಲಿ. ಏನ್ ನೋಡ್ತೀರಿ ನೀವು? ಹೇಳ್ತಾ ಇದ್ದೀನಲ್ಲ ನಾನು. ಹಾ, ಕೊಡ್ರಿ ಸರ್. ನಮಸ್ಕಾರ ರೀ ಸರ್, ನಾನು ಅಶೋಕ್ ಜಾಧವ್ ಅಂತ ಹೇಳಿ KRS ಪಕ್ಷದ ಜಿಲ್ಲಾಧ್ಯಕ್ಷ ರೀ. ಇಲ್ಲಿ ಅಸ್ಲಾಂ ಅವರಿಗೆ ಸಿಸ್ಟಮ್ ಮುಂದೆ ಸರ್ಕಾರಿ ಲಾಗಿನ್ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಯಾರು ಮಾಡಿಕೊಟ್ರು?
ಸರ್ ತಾವು ಕೊಡ್ರಿ ಅಲ್ಲಿ ಒಂದೇ ನಿಮಿಷ ಸರ್, ಒಂದೇ ನಿಮಿಷ ಕೇಳ್ರಿ.
ಅಸ್ಲಾಂ ಏನ ಅಸ್ಲಾಂ ಅಲ್ಲ?
ಏನು ಹೆಸರು?
ಹಾಂ, ಸ್ಕ್ಯಾನಿಂಗ್
ಹಾ, ಅಸ್ಲಾಂ ಅವರಿಗೆ. ಹಾ, ಇಲ್ಲಿ ಪ್ರೈವೇಟ್ ವ್ಯಕ್ತಿಗಳಿಗೆ ನೀವು ಇಟ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೀರಾ ಹೇಗೆ?
ಹಾಂ, ಸ್ಕ್ಯಾನಿಂಗ್ ಮಾಡೋದಿರ ಸರ್, ಸ್ಕ್ಯಾನಿಂಗ್ ಅದು.
ಇಲ್ಲಿ ಇದಾರೆ ನೋಡಿ ನಿಮ್ಮ ಅಧಿಕಾರಿಗಳು, ಮಾತಾಡ್ರಿ.
ಇನ್ನು ಕೇಸ್ ಹಾಕ್ರಿ ಇರ್ಬೇಕು ಸರ್.
ಅಲ್ಲ, ನೀವು ಅನುಮತಿ ಪಡೆದೇನೆ ಇಲ್ಲಿ ಕೆಲಸ ಮಾಡೋದು ತಪ್ಪು. ಈಗ ಸದ್ಯ ಬಿಡಿಸ್ಬೇಕು ಅವ್ರಿಗೆ, ಇಲ್ಲಿಂದ ಮಾಡಬಾರ್ದು ಅವ್ರ ಕೆಲಸ ಇಲ್ಲಿ.
ಆಯ್ತು.
ಎಲ್ಲ ಮಾಡ್ತಾ ಇದ್ದಾರೆ.
ಇಲ್ಲ, ಅವ್ರು ಯಾರು ಕೇಳಿ, ಅವರು ಖಾಲಿ ಕುರ್ಚಿ ಮೇಲೆ ಕೂತಾರೆ, ಅವ್ರು ಯಾರು?
ಐಡಿ ಇಲ್ರು.
ಸರ್, ತಾವು ಯಾರು? ತಾವು ಯಾರಿದ್ದು ತಾವು? ಸರ್, ID card ಅದು ಇಲ್ಲ ನಮ್ಗೆ.
ಸರ್, ಈ ಕಲರ್ ಇಲ್ಲ ಬಿಟ್ಟಕ್ಕೆ ಮಾಡಕ್ ಮೊನ್ನೆ ಕೊಟ್ಟಿದ್ದಾರೆ, ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾರೆ ಸರ್. ಅವರೊಬ್ರು ರೀಸೆಂಟ್ಲಿ ಜಾಯ್ನ್ ಆಗಿದ್ದಾರೆ ಸರ್.
ಸರ್, ನಿಮಗೆ ಇದು ಕೊಟ್ಟು 3-4 ತಿಂಗಳು ಐತ್ರಿ. ಏನು ನಿಮ್ಮೊಂದರ
ಹೌದು ಸರ್, ಕೊಟ್ಟಿದ್ದಾರೆ.
ಅಲ್ಲ, ID card ಹಾಕೊಳ್ಳಿಕ್ ಏನ್ರಿ ಆಗ್ತದ ನಮಗರೆ ಹೇಳ್ರಿ, ನಾವ್ರೆ
ಜವಾಬ್ದಾರಿ ಕೆಲಸ ಮಾಡಕ್ಕೆ
ಸರ್, ನಮಗೂ ತ್ರಾಸ, ನಮಗೂ ತ್ರಾಸ, ನಾವು ಹಾಕೋದು.
ಬಂದ್ ಬಂದ್ ಹಾಕ್ತೇವೆ ನಿಮಗೆ. ಅಲ್ಲ, ಯಾಕ್ರಿ ಸರ್ಕಾರ ಅಂದ್ರೆ ಹಣ ಬೇಕು, ID card ಸರ್ಕಾರ ಬೇಡ ಅಂದ್ರೆ ಏನ್ರಿ ಇದು ಗತಿ?
ಐಡಿಯಾ ಹಾಕ್ತೀವಿ.
ಎಷ್ಟು ಹೇಳ್ಬೇಕದು? ನಿಮ್ಮ ಗೌರವ ರೀ.
ಕಂಪಲ್ಸರಿ.
ID card ಹಾಕೊಂಡ್ರೆ ನಿಮ್ ಗೌರವ ಕಾಣ್ತದ.
ಒಂದು ಆಫೀಸರ್ ಕಾಣಿಸ್ತೀರಿ ನೀವು. ಇವ್ರು ಯಾರಾದ್ರೂ ನಮಗೆ ಗೊತ್ತಿಲ್ರಿ.
ಈಗ ಯಾರಂದಾಗ ಅವ್ರು ಏನ್ ಹೇಳ್ಬೇಕು?
ಏನು ಹೇಳ್ಬೇಕು ಹೇಳ್ರಿ ನಾವು.
ID card ಇದ್ರೆ ಏನೋ ಒಂದು ಸರ್ಕಾರಿ ಕಚೇರಿಗಳಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದಾರೆ,
ಒಂದರ ಜನತೆ ಗೌರವ ಕಾಪಾಡ್ಕೋಬೇಕು.
ಇಲ್ಲ ಸರ್, ಅವರು ರೀಸೆಂಟಾಗಿ ಜಾಯ್ನ್ ಆಗಿದ್ರಲ್ಲ, ಮಾಡಕ್ ಕೊಟ್ಟಾರ ಸರ್ ಆ ವರ್ಷ.
ಹೌದಲ್ಲ? ಹೊಸದಾಗಿ ಎಷ್ಟು ದಿನ ಆಯ್ತು ಸರ್ ಮಾಡ್ಲಿಕ್ಕೆ?
15 ನಿಮಿಷ.
15 ದಿನ. ಓಕೆ, ಆಯ್ತು, ಮಾಡಿಸ್ರಿ, 4 ದಿನದಲ್ಲಿ ಮಾಡಿಸ್ರಿ.
ಮುಂದೆ ಆಗ್ಬಾರ್ದು ಹಂಗೆ ಮಾಡ್ತಾರೆ.
ಸರಿ ಸರ್.
ಓಕೆ, ಒಳ್ಳೇದಾಗ್ಲಿ, ಮಾಡಿ ಬನ್ರಿ.
ಅವ್ನ ಫೋಟೋ ತಗೋರಿ, ಅವ್ನ ಮ್ಯಾಗ ಕೇಸ್ ಹಾಕೋಣ ಒಂದು.
ಹೇಳ್ರಿ, ಮೊದಲ ತಹಸೀಲ್ದಾರ್ ಮ್ಯಾಕ್ರಿ.
ಅವ್ರು ಯಾವ ADL ಹೇಳಿ ಸಾಕಾಯ್ತು, ಅವರು ಸುಧಾರಣೆ ಮಾಡ್ತಾರೆ. ಮುಗೀತಲ್ಲ, ಲೈವ್ ಇಲ್ಲೇ ಮುಗಿಸ್ಬಿಡೋಣ. ಬಂಧುಗಳೇ, ಇಲ್ಲಿರುವಂತಹ ವಿಚಾರಗಳು ಹೀಗಿದೆ, ತಾವೆಲ್ಲ ನೋಡಿದ್ದೀರಿ ಯಾವ್ಯಾವ ಕಚೇರಿಗಳಲ್ಲಿ ಯಾವ ರೀತಿ ಅಧಿಕಾರಿಗಳನ್ನ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ನಾವು ಇಲ್ಲಿ ನೋಡ್ಬೋದು.
ಉಗುಳ್ಬೇಡ ಅಂತಾರ, ಅದ್ರ ಮ್ಯಾಗೆ ಉಗುಳು.
ಅದ್ರ ಮ್ಯಾಗೆ ಜನನೂ ಕೂಡ ಒಂದಿಷ್ಟು ಬದಲಾವಣೆ ಆಗ್ಬೇಕು. ಯಾಕಂದ್ರೆ ಸ್ವಚ್ಛತೆ ಅವ್ರದ್ದು ಆಸ್ತಿ, ಇದು ನಮ್ದಲ್ಲ. ಸರ್ಕಾರಿ ಕಚೇರಿಗಳು ಎಲ್ಲ ಸಾರ್ವಜನಿಕರ ಆಸ್ತಿಯಾಗಿ ಅದನ್ನ ಸ್ವಚ್ಛತೆನ ಕಾಪಾಡ್ಕೊಂಡು ಹೋಗೋದು ನಮ್ದು ಕರ್ತವ್ಯ. ಹಾಗಾಗಿ ನಾವು ಕೂಡ ಈ ರೀತಿ ಮಾಡಬಾರ್ದು. ಅವ್ರು ಬೋರ್ಡ್ ಹಾಕಿದ್ರು ಕೂಡ ನಮ್ಮವರು ಸಾರ್ವಜನಿಕರು ಅದರ ಮೇಲೇನೆ ಉಗುಳ್ತಾರೆ, ಅದನ್ನು ಬಿಡಬೇಕು ದಯವಿಟ್ಟು.
ಆ ಬೋರ್ಡ್ ಮ್ಯಾಗೆ ಉಗುಳ್ತಾರ ಅವರು.
ಅವರಲ್ಲಿ ಕೂಡ ಕೈ ಮುಗಿದು ಕೇಳ್ಕೊತೀನಿ, ಯಾಕಂದ್ರೆ ಸ್ವಚ್ಛತೆಯನ್ನ ಕಾಪಾಡ್ಕೊಂಡು ಹೋಗ್ಬೇಕು ನಾವು ಕೂಡ.
ಅವ್ರ ಮನ್ಯಾಗನು ಅಡಿಗೆ, ಅವ್ರ ಮನ್ಯಾಗ ಅಡಿಗೆ ಮನ್ಯಾಗ ಜಗಲಿ ಮ್ಯಾಗ ಹಿಂಗೆ ಉಗುಳ್ತಾರ.
ಇಲ್ಲಿ ಇರುವಂತಹ ವಿಚಾರಗಳು ತಾವು ಕೂಡ ಲೈವ್ ಅಲ್ಲಿ ನೋಡಿದಿರಿ. ಹಾಗಾಗಿ ಈ ಲೈವ್ ಅನ್ನ ಇಲ್ಲೇ ನಾವು ಮುಕ್ತಾಯವನ್ನು ಮಾಡ್ತೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಶರಣು ಶರಣಾರ್ಥಿಗಳು, ನಮಸ್ಕಾರ.